Hi viewers, welcome to Soniya's Dolls World. ಇದು ಬಂದುಬಿಟ್ಟು ನಾಮಕರಣದ ವ್ಲಾಗು. ಎಷ್ಟು ವೀಡಿಯೋಸ್ ಅವೈಲಬಲ್ ಇದೆಯೋ ಅಷ್ಟು ಮಾತ್ರ ಹಾಕಿ ಮಾಡಿದ್ದೀನಿ ನೋಡಿ.
Dance, dance, dance.
इथं पापाची बाजू कर.
अಕ್ಕ अಕ್ಕ करते समोर कर सुनी तकलीफ ನಾವು
तिने करली वो निने करत राहणार.
समोर कर असं बरं. हा, कर.
डान्स कर, डान्स कर.
कर कर कर.
ತಿನ್ಬೇಕಾ?
प्रतिमा.
पुढे पुढे आता.
थोडं देतो. घालून देतो तेच केक तर.
आवाज दे, आवाज दे. हा हा एक.
कसं करते?
ಇದು ಗಣಪತಿ ಹಬ್ಬದ ದಿವಸದ್ದು ಮಕ್ಕಳಿಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ರು, ಹಾಗಾಗಿ ಅದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಪೂಜೆ ಎಲ್ಲ ಚೆನ್ನಾಗಾಯಿತು. ಪೂಜೆ ಆದಮೇಲೆ ಒಂದಷ್ಟು ಪಿಕ್ಸ್ ಕೂಡ ತಗೊಂಡಿದ್ವಿ. ನೆಕ್ಸ್ಟ್ ಡೇನೇ ನಾಮಕರಣ ಇತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ನಡೀತಾ ಇತ್ತು. ಜೊತೆಗೆ ಹಬ್ಬನೂ ನಾವು ಮಾಡಿದ್ವಿ. ಸೊ ನೆಕ್ಸ್ಟ್ ಡೇ ನಾಮಕರಣದ ದಿವಸ ಮಾರ್ನಿಂಗ್ ಬೆಳಗ್ಗೆ 4:30ಗೆಲ್ಲ ಎದ್ದುಬಿಟ್ವಿ. ಸ್ನಾನ ಮಾಡಿಕೊಂಡು ನಾನು ರೆಡಿಯಾಗಕ್ಕೆ ಹೊರಟೆ. ಸೊ ಇಲ್ಲಿ ನಾನು ತುಂಬ ಸಿಂಪಲ್ ಮೇಕಪ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಏನು ನಾನು ಮೇಕಪ್ ಮಾಡ್ತಾಯಿಲ್ಲ, ಸಿಂಪಲ್ ಮೇಕಪ್ಪು. ಏಕೆಂದರೆ ನನ್ನ ಸ್ಕಿನ್ ಆಫ್ಟರ್ ಡೆಲಿವರಿ ನನ್ನ ಮುಖದ ಸ್ಕಿನ್ ಸ್ವಲ್ಪ ಡಾರ್ಕ್ ಆಗಿತ್ತು. ಅಲ್ಲಿ ಅಲ್ಲಿ ಆ್ಯಕ್ನೀಸು ಸ್ವಲ್ಪ ಏನಂತಾರೆ ಮಾರ್ಕ್ಸ್ ಎಲ್ಲ ಇತ್ತು. ಸೊ ಹಾಗಾಗಿ ನಾನು ಫುಲ್ ಕವರೇಜ್ ಏನು ಬೇಡ, ಸ್ವಲ್ಪ ಎಲ್ಲೆಲ್ಲಿ ಮಾರ್ಕ್ಸ್ ಎಲ್ಲೆಲ್ಲಿ ಸ್ವಲ್ಪ ಆ್ಯಕ್ನೀಸ್ ಇದೆ ಅಲ್ಲಿ ಮಾತ್ರ ಸ್ವಲ್ಪ ಕವರೇಜ್ ಮಾಡ್ಕೊಂಡಿದ್ದೆ. ಅದು ಬಿಟ್ಟರೆ ಸಿಂಪಲ್ ಮೇಕಪ್ ಮಾಡ್ಕೊಂಡಿದ್ದೆ. ನನ್ನ ಸ್ಕಿನ್ ಟೋನಿಗೆ ಯಾವ ಥರ ಬೇಕು ಆ ಥರ ಮೇಕಪ್ ಮಾಡ್ಕೊಂಡಿದ್ದೆ. ಇಲ್ಲಿ ಪ್ರೊಸೀಜರ್ ಅಂದರೆ ಇದು ಸ್ವಲ್ಪ ಲಾಂಗ್ ಇದೆ, ಮೇಕಪ್ ಪ್ರೊಸೀಜರ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಲಾಂಗ್ ಇದೆ. ಸ್ವಲ್ಪ ನಮ್ಮ ಈವೆಂಟ್ ಅಲ್ವಾ, ಚೆನ್ನಾಗಿ ಕಾಣಬೇಕು ಅನ್ನೋಕ್ಕೋಸ್ಕರ ನಾನೇ ಖುದ್ದಾಗಿ ಮೇಕಪ್ ಮಾಡಿಕೊಂಡೆ. ಬಟ್ ಅನ್ಫಾರ್ಚುನೇಟ್ಲಿ ಏನಾಯಿತು ಅಂದರೆ ನನಗೆ ಹೇರ್ ಸ್ಟೈಲ್ ಮಾಡಲಿಕ್ಕೆ ನಮಗೆ ನಾವೇ ಮಾಡ್ಕೊಳಕ್ಕಾಗಲ್ಲ, ಯಾರಾದರೂ ಒಬ್ಬರು ಬೇಕು ಹೇರ್ ಸ್ಟೈಲ್ ಮಾಡಲಿಕ್ಕೆ. ಸೊ ಅನ್ಫಾರ್ಚುನೇಟ್ಲಿ ನನಗೆ ಯಾರೂ ಇರಲಿಲ್ಲ ನಮ್ಮ ಮನೇಲಿ, ಇದ್ದಿದ್ದು ಅಮ್ಮ ಅಜ್ಜಿ ಇಬ್ಬರೇ. ಸೊ ಅವರು ಮಕ್ಕಳನ್ನ ರೆಡಿ ಮಾಡೋದರಲ್ಲಿ ಬ್ಯುಸಿ ಇದ್ದರು. ಹಾಗಾಗಿ ನನಗೆ ಹೇರ್ ಸ್ಟೈಲ್ ಮಾಡೋಕ್ಕಾಗಲಿಲ್ಲ, ನನಗೆ ನಾನು ಹೇರ್ ಸ್ಟೈಲ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಅದೇ ಒಂದು ತುಂಬ ಬೇಜಾರು ನನಗೆ. ನಾರ್ಮಲ್ ಯಾವ ಥರ ಸಿಂಪಲಾಗಿ ಬೇಕೋ ಆ ಥರ ಮಾಡ್ಕೊಂಡಿದ್ದೆ. ತುಂಬ ಹೇರ್ ಸ್ಟೈಲ್ ಅಂತ ಆ ಥರ ಏನೂ ಮಾಡ್ಕೊಂಡಿರಲಿಲ್ಲ. ನ್ಯಾಚುರಲಾಗಿ ಯಾವ ಥರ ಬೇಕೋ ಸಿಂಪಲಾಗಿ ಟ್ವಿಸ್ಟ್ ಬಂದು ಮಾಡಿಕೊಂಡು ಆ ಥರ ಮಾಡ್ಕೊಂಡಿದ್ದೆ. ಅದು ಕೂಡ ಫಂಕ್ಷನಿಗೆ ಹೋಗೋ ಅಷ್ಟೊತ್ತಿಗೆ ಹಾಳಾಗೋಗಿತ್ತು. ಸೊ ಎಲ್ಲ ರೆಡಿಯಾಗಿ ಮಕ್ಕಳಿಗಿಬ್ರಿಗೂ ರೆಡಿ ಮಾಡಿಕೊಂಡು ನಾವು ಸೀದಾ ಲೊಕೇಶನಿಗೆ ಹೋದ್ವಿ, ನಾನು ನನ್ನ ತಮ್ಮ. ಸೊ ಅಲ್ಲಿ ಎಲ್ಲ ರೆಡಿ ಮಾಡ್ತಾಯಿದ್ರು, ಬಲೂನ್ ಡೆಕೋರೇಷನ್ ಇನ್ನೂ ಮಾಡ್ತಾಯಿದ್ರು, ರೆಡಿ ಆಗಿರಲಿಲ್ಲ. ಸೊ ಮಾಡ್ತಾಯಿದ್ರು. ನಾವು ಇನ್ನೇನು ಒಳಗಡೆ ನಾವು ಎಂಟ್ರಿ ಆಗ್ತಾಯಿದ್ವಿ. ಇದು ಬಂದ್ಬಿಟ್ಟು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ನಾನು ಮೊದಲೇ ಹೇಳ್ದಂಗೆ ಇದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಕೆಳಗಡೆ ಹಾಲ್ ಇದೆ. ಸೊ ಆ ಹಾಲ್ನ ನಾವು ತಗೊಂಡಿದ್ವಿ. ನಾವು ಎಂಟ್ರಿ ಆದಾಗ ಯಾರೂ ಇರಲಿಲ್ಲ, ಸ್ವಲ್ಪ ಜನ ಮಾತ್ರ ಇದ್ದರು. ನಮ್ಮ ಅತ್ತೆ ಮಾವ ನಮ್ಮ ಅಪ್ಪಾಜಿ ಅವರೆಲ್ಲ ಇದ್ದರು. ಸೊ ಆಲ್ರೆಡಿ ಚೇರ್ಸು ಸ್ಟೇಜೆಲ್ಲ ಅರೇಂಜ್ ಆಗಿತ್ತು. ತಿಂಡಿ ಮಾಡೋರು ಸ್ವಲ್ಪ ಜನ ತಿಂಡಿ ಕೂಡ ಮಾಡ್ಕೊತಾಯಿದ್ರು. ಇದು ನಾಮಕರಣ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಎರಡೂ ಇದ್ದಿದ್ದರಿಂದ ನಾವು ಫಸ್ಟು ಒಂದು ಸ್ಕ್ರೀನ್ ಹಾಕ್ಕೊಂಡಿದ್ದೀವಿ. ಇದು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮುಂದಗಡೆ ಸ್ಕ್ರೀನ್ ಹಾಕ್ಕೊಂಡಿದ್ವಿ, ಅದ್ರ ಹಿಂದಗಡೆ ಬಲೂನ್ ಡೆಕೋರೇಷನ್ ಇತ್ತು. ಇದು ಸ್ಕ್ರೀನ್ ಬಂದು ನಮ್ಮದೇ ಇದ್ದಿದ್ದು. ಇದು ಸ್ಟಾರ್ಟಿಂಗಿಂದ ನಮ್ಮ ಪಾಪುದು ನೇಮ್ ಬೋರ್ಡೆಲ್ಲ ಇತ್ತು. ಸೊ ನನ್ನ ತಮ್ಮಂಗೆ ಹೇಳಿದ್ದೆ, ಈ ಥರ ಒಂದು ಕ್ಯಾಪ್ಚರ್ ಮಾಡು ಒಳಗಡೆಯಿಂದ ಅಂತ ಹೇಳಿ. ಸೊ ಅವನು ಕ್ಯಾಪ್ಚರ್ ಮಾಡ್ತಾ ಇದ್ದಾನೆ ಇದೊಂದು ವೀಡಿಯೋ. ಸೊ ಆಲ್ಮೋಸ್ಟ್ ಎಲ್ಲ ರಿಲೇಟಿವ್ಸ್ ಬಂದಿದ್ದರು ಈ ಟೈಮಿಗೆ, ಆಲ್ಮೋಸ್ಟ್ ಎಲ್ಲ ರಿಲೇಟಿವ್ಸ್ ಬಂದಿದ್ದರು. ನಾವು ಪೂಜೆಗೆಲ್ಲ ಕುತ್ಕೊಂಡಿದ್ವಿ. ನಮ್ಮಮ್ಮ ಎಲ್ಲರನ್ನೂ ಮಾತಾಡಿಸ್ತಾಯಿದ್ರು. ನಾವು ಆಲ್ರೆಡಿ ಅಲ್ಲಿ ನಮ್ಮ ಪಾಪು ತೊಟ್ಲಲ್ಲಿ ಮಲ್ಕೊಂಡಿದ್ದಾಳೆ, ಅವಳಿಗೆ ನಿದ್ದೆ ಬಂದುಬಿಟ್ಟಿತ್ತು. ಸೊ ನಾವು ಆಲ್ರೆಡಿ ಅಲ್ಲಿ ಪೂಜೆಗೆ ಕುತ್ಕೊಂಡಿದ್ದೀವಿ. ಜೋಯಿಸರೆಲ್ಲ ಬಂದಿದ್ರಲ್ವ, ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಎಲ್ಲ ನಾವು ಅಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಸೊ ಇದು ಬಂದುಬಿಟ್ಟು ಮಹಾಮಂಗಳಾರತಿ ಆಗ್ತಾಯಿದೆ. ಮಹಾಮಂಗಳಾರತಿದು ಪಿಕ್ಚರ್ಸು ವೀಡಿಯೋಸ್ ಮಾಡಲಿಕ್ಕೆ ಯಾರೂ ಅವೈಲಬಲ್ ಇರಲಿಲ್ಲ ಅಷ್ಟು. ಸೊ ಇದು ಮಡ್ಲಕ್ಕಿ ತುಂಬಿದ್ದು ನಮ್ಮಮ್ಮ. ತೊಟ್ಲು ಶಾಸ್ತ್ರಗೆ ತೊಟ್ಲೆಲ್ಲ ರೆಡಿ ಮಾಡಿದರು ನಮ್ಮ ಮನೆಯವರೇ. ನೀಟಾಗಿ ಎಲ್ಲ ತೊಟ್ಲೆಲ್ಲ ಡಿಸೈನ್ ಮಾಡಿ ಎಲ್ಲ ಡೆಕೋರೇಷನ್ ಮಾಡಿದರು. ಇದು ನಮ್ಮ ಅಮ್ಮ ನಮ್ಮ ಪಾಪುನ ಎತ್ಕೊಂಡಿರೋದು, ನಮ್ಮ ಚಿಕ್ಕಪ್ಪ ಎತ್ಕೊಂಡಿರೋದು. ಅವಳಂತೂ ತುಂಬ ಮುದ್ದಾಗಿ ಕಾಣ್ತಾಯಿದ್ಲು ಅವತ್ತು. ಸ್ವಲ್ಪ ಪಿಕ್ಸ್ಗಳು ಮಾತ್ರ ಅವೈಲಬಲ್ ಇದೆ ನಾಮಕರಣದ್ದು, ವೀಡಿಯೋಸ್ ಯಾವುದು ಜಾಸ್ತಿ ನಾವು ಮಾಡಲಿಲ್ಲ. ಕೆಲವೊಬ್ಬರು ಮಾಡ್ಕೊಂಡಿದ್ದೆ ಸೆಂಡ್ ಮಾಡಿದರು, ಅದನ್ನೇ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಮಡ್ಲಕ್ಕಿ ತುಂಬಿದ ಮೇಲೆ ಅವಳಿಗೆ ಗಿಫ್ಟ್ ಬಂದಿತ್ತು.
ಅವತ್ತಂತೂ ನನ್ನ ಮಗಳು ಬರೀ ಡ್ಯಾನ್ಸ್ ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ಲು. ಸೊ ಇದು ಇಬ್ಬರು ಟ್ವಿನ್ನಿಂಗ್ ಡ್ರೆಸ್ ಹಾಕ್ಕೊಂಡಿದ್ರು. ಸೊ ಹಾಗಾಗಿ ಕೆಲವೊಂದು ಫೋಟೋಶೂಟ್ ಮಾಡಿಸ್ದೆ. ಬೇರೆ ಬೇರೆ ಡ್ರೆಸ್ಸಸ್ಸಲ್ಲೂ ಫೋಟೋಶೂಟ್ಸ್ ಇದೆ. ಅದು ಒನ್ಸ್ ನನಗೆ ಪಿಕ್ಸ್ ಅವೈಲೇಬಲ್ ಆದಾಗ ನಾನು ಅದು ಒಂದು ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಹಾಗೆ ನನ್ನ ಮಗಳದು ನೇಮ್ ಇಡೋದ್ರಲ್ಲಿ ತುಂಬ ದೊಡ್ಡ ಇಶ್ಯೂ ಆಗೋಯಿತು. ಆ್ಯಕ್ಚುಲಿ ಅದೆಲ್ಲ ನಾವು ನೇಮ್ ಇಡಬೇಕಾಗಿದ್ದಿದ್ದು ಬೇರೆ ನೇಮು. ಸೊ ಅದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದು ಏನಾಯಿತು, ಹೇಗಾಯಿತು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ.